ಈಗ ನೇರ ಕಾರಣಕರ್ತರು ಅಂತ ಹೇಳ್ಬಿಟ್ಟು ಅವ್ರು ನೇರ ನನ್ನ ಹೆಸರು ಹೇಳ್ಕೊಂಡು ಹೇಳಿಲ್ಲ, ಸೋತಿರ್ತಕ್ಕ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವ್ರು ನೇರವಾಗಿ ನಾನೇ ಕಾರಣ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳಿದ್ರೆ ನೇರವಾಗಿ ನಾನು ಬರ್ತೀನಿ ಅಷ್ಟೇ ಅಲ್ವಾ? ಈಗ ನೇರವಾಗಿ ನಾನು ಬಂದು ಹೌದು ಅಂತ ಹೇಳ್ಬಿಟ್ಟು ನಾನು ಬರ್ಬೋದಲ್ವ? ಈಗ ಇಡಿ ಅಧಿಕಾರಿಗಳು ನಮ್ಮ ಮನೇಲಿರಲ್ಲ. ಇಡಿ ಅಧಿಕಾರಿಗಳು ಅದು ಒಂದು ಸಂಸ್ಥೆ ಇರುತ್ತೆ. ಯಾರೋ ಮಾಡಿಸ್ಬಿಟ್ರು, ಯಾರೋ ಹೇಳ್ಬಿಟ್ರು ಅಂತ ಹೇಳ್ಬಿಟ್ಟು ಬಂದು ಮಾಡೋ ಅಂಥ ಮೂರ್ಖರೇನು ಅವ್ರು ಇರಲ್ಲ. ಅವರು ಎಲ್ಲ ಅಳೆದು ತೂಗಿ ಏನು ಇವ್ರು ಏನು, ಇವ್ರ ಹಿನ್ನೆಲೆ ಏನು, ಇವ್ರು ಏನು ಮಾಡಿರ್ತಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ತಿಳ್ಕೊಂಡೇ ಮಾಡಿರ್ತಾರೆ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಯಾರಿಗೋ ಹೇಳ್ಬೇಕು, ಏನೋ ಆಪಾದನೆ ಮಾಡಬೇಕು ಅನ್ನೋದು ಮಾಡೋದನ್ನೆಲ್ಲ ಉದ್ದೇಶ. ಇವರೆಲ್ಲ ಕೂಡ ಹೇಳೋಕೆ ಮೊದಲು ಅವರು ಕೂಡ ತಿಳ್ಕೊಂಡು ಅಧಿಕಾರಿಗಳು ಅದನ್ನು ಏನು ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿಬಿಟ್ಟು ಅವ್ರ ಮನೆವರೆಗೂ ಹೋಗಿರ್ತಾರೆ. ಅವ್ರು ಮಾಡಿಲ್ವಾ ಅದಕ್ಕೆ ಉತ್ತರ ಕೊಡಲಿ. ಉತ್ತರ ಕೊಟ್ಬಿಟ್ಟು ರಾಜಾರೋಷವಾಗಿ ಓಡಾಡ್ಬೋದಲ್ವ? ತಪ್ಪೇನಿದೆ ಅದರಲ್ಲಿ? ರಾಜಾರೋಷವಾಗಿ ನಾನು ಗೆದ್ಕೊಂಬಂದೆ, ಯಾವುದು ಇಲ್ಲ ನಂದು, ಯಾರು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬೋದಲ್ಲ. ಅದರಲ್ಲಿ ಏನಿದೆ? ಇವ್ರ ವಿರುದ್ಧ ನಾನು ಇವ್ರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಪ್ರೆಸ್ ಮೀಟ್ ಮಾಡಿದೆ ನಾನು. ಇವರು ಈ ಥರ ಸರ್ಕಾರದ ಆಸ್ತಿ ಇದು, ಇವರು ಔಟ್ ಆಫ್ ಕಂಟ್ರಿಲಿ ಆಸ್ತಿಗಳಿದೆ ಅಂತ ಹೇಳ್ಬಿಟ್ಟು ನಾನೆಲ್ಲನ ಯಾರ ಜೊತೆ ಹೇಳಿರೋದು? ಇವ್ರ ಹತ್ರ ಸಾಕ್ಷಿ ಇದೆಯಾ? ಇವ್ರ ಹತ್ರ ಏನಾದ್ರು ಅಕಸ್ಮಾತು ನಾನು ಪ್ರೆಸ್ ಮೀಟ್ ಎಲ್ಲನ ಮಾಡಿರೋದು ಇದೆಯಾ? ನಾನೆಲ್ಲನ ಮಾಧ್ಯಮದಲ್ಲ ಇಲ್ಲ ಯಾರೋ ಜನರ ಹತ್ರ ಮಾಧ್ಯಮ ಇದು ಮಾಡ್ಬಿಟ್ಟು ಇವರೆಲ್ಲ ಬೇಜಾರು ಮಾಡಿದ್ರೆ ಅಂತ ಹೇಳಿದ್ದೀನಿ ನಾನು. ಏನು ಇಲ್ವಲ್ಲ, ನೀವು ಮಾಡಿರ್ತಕ್ಕಂಥದ್ದನ್ನು ಮಾಡಿದ್ದೀರ ಅಂತ ಹೇಳ್ಬಿಟ್ಟು ಇಡಿ ಅವರು ಬಂದಿರ್ಬೋದು. ಅವ್ರು ಬಂದಿರತಕ್ಕಂಥ ಸಂದರ್ಭದಲ್ಲಿ ನೀವು ಅದನ್ನು ಪ್ರೂವ್ ಮಾಡ್ಕೊಬೇಕು. ಈಗಾಗಲೇ ನೀವು ಅನೇಕ ಬಾರಿ ಈಗ ಮಾಲೂರು ಶಾಸಕರ ಮೇಲೆ ಇಡಿ ರೈಡ್ ಆಗಿತ್ತು. ಅವ್ರೇನು ಹೇಳ್ತಾ ಇದ್ರು, ಯಾವುದೇ ಹಗರಣ ನಡೆದಿಲ್ಲ ಅಂತ ಅವರು ಇದೇ ಥರ ತಾನೇ ಹೇಳ್ತಾ ಇದ್ರು. ಮಾಧ್ಯಮದಲ್ಲಿ ಬಂದಾಗ ಅವರು ಹೇಳೋದು ಅದೇ. ಇವತ್ತು ಮುಟ್ಗೋಲು ಹಾಕೊಂಡಿದಾರಲ್ಲ ಅವ್ರ ಆಸ್ತಿನ, ಇವತ್ತು ನೋಡಿದ್ರಲ್ಲ, ಇವತ್ತು ಮಾಧ್ಯಮದಲ್ಲಿ ಪೇಪರಲ್ಲಿ ಇವತ್ತು ನೋಡಿದೀವಲ್ಲ, ಇವತ್ತು 1 ಕೋಟಿ ಚಿಲ್ಲರೆ ಆಸ್ತಿನ ಅವ್ರದ್ದು ಏನೋ ಮುಟ್ಗೋಲು ಹಾಕೊಂಡಿರೋದು ಪೇಪರಲ್ಲಿ ಕೂಡ ಓದಿದೆ ನಾನೀಗ. ಇವ್ರದ್ದು ಅದೇ ರೀತಿ ಇರ್ಬೋದೇನೋ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಏನು ಫಾರಿನ್ ಕಂಟ್ರಿಲಿ ಒಂದೇ ಇರಬೇಕು ಅನ್ನೋದು ರೂಲ್ಸ್ ಏನಾನಿದೆ? ಇಲ್ಲೂ ಅಕಸ್ಮಾತ್ ಬೇನಾಮಿ ಆಸ್ತಿಗಳು ಇಲ್ಲಿ ಅಲ್ಲಿ ಇಲ್ವಾ ಹೇಳ್ಬೇಕಾಗಿತ್ತು ಇದನ್ನು. ನಾನು ಅಲ್ಲೇ ಅಲ್ಲ, ಇಲ್ಲೂ ಕೂಡ ನಾನು ಏನು ಬೇನಾಮಿ ಆಸ್ತಿ ಮಾಡಿಲ್ಲ, ಇಲ್ಲೂ ನಾನು ಏನು ಯಾರಿಗೂ ದಲಿತರಿಗೆ ಮೋಸ ಮಾಡಿಲ್ಲ, ಯಾರಿಗೂ ನಾನು ಗೌರ್ಮೆಂಟ್ ಆಸ್ತಿಗಳನ್ನ ಗ್ರಾಂಟ್ ಮಾಡಿಸಿಲ್ಲ, ಯಾವುದನ್ನು ನಾನು ಹಾಕ್ಕೊಂಡಿಲ್ಲ, ನಮ್ಮವ್ರ ಹೆಸರುಗಳಿಗೆ ಯಾರಿಗೂ ರಿಜಿಸ್ಟರ್ ಮಾಡಿಲ್ಲ ನಾನು ಅಂತ ಹೇಳ್ಬೇಕಲ್ಲ. ಹೇಳ್ರಿ ಒಂದ್ಸಲ ಅಲ್ವಾ? ಇಲ್ಲಿ ಬಾಗೇಪಲ್ಲಿಯಲ್ಲಿ ಸಾವಿರಾರು ಎಕರೆ ಮಾಡಿದ್ರಲ್ವಾ, ಆ ಸಾವಿರಾರು ಎಕರೆ ಯಾವ ರೀತಿ ಬಂತು, ಹೆಂಗ್ ಮಾಡ್ಕೊಂಡ್ರಿ, ಹೆಂಗ್ ತಗೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಒಂದ್ಸಲಿ ಮಾಹಿತಿ ಹೇಳ್ಬಿಡ್ರಿ. ಇಡಿ ಅಧಿಕಾರಿಗಳಿಗೆ ಹೇಳ್ರಿ. ಫಾರಿನಲ್ಲಿ ಒಂದ್ರೆ ಒಂದೇ ಅದೊಂದೇ ಬೇಕಾಗಿತ್ತಾ? ಅದು ಫಾರಿನಲ್ಲಿ ಇರೋದಕ್ಕೆ ಬಂದಿದ್ದಾರೆ ಅವರು, ಇಡಿ ಅವರು ಈ ಕಡೆ ಬಂದಿರೋದಕ್ಕೆ ಬಂದಿದ್ದಾರೆ, ನಮ್ಗೇನು ಗೊತ್ತು? ಇವ್ರು ಹೇಳ್ತಾ ಇದ್ದಾರೆ ಇಡಿ ಅವರು ಒಳಗೋಗಿ ಯಾವ್ಯಾವ್ದು ಎನ್ಕ್ವೈರಿ ಮಾಡಿದ್ದಾರೆ ಅಂತ ಗೊತ್ತಾ ಜನರಿಗೆ? ಅವ್ರೇನೋ ಪ್ರೆಸ್ ಮೀಟ್ ಮಾಡಿದಾರಾ? ಇಡಿ ಅಧಿಕಾರಿಗಳು ಏನಾರ ಪ್ರೆಸ್ ಮೀಟ್ ಮಾಡಿ ಇದೊಂದೇ ಅಂತ ಹೇಳ್ಬಿಟ್ಟು ಏನಿದ್ದಾರೆ ಸಬ್ಜೆಕ್ಟ್ ಏನು ಇಲ್ವಲ್ಲ. ಇನ್ನು ಮುಂದೆ ಪರಿಶೀಲನೆ ಮಾಡ್ತಾರೆ ಅವರೆಲ್ಲ. ಆ ಪರಿಶೀಲನೆಗೆ ತಕ್ಕ ಮಟ್ಟಿಗೆ ಇವರು ಕೂಡ ಸಹಕಾರ ಮಾಡಬೇಕು, ಇವರೆಲ್ಲ ಕೊಡಬೇಕು, ಇವರೆಲ್ಲ ಹೇಳ್ಬೇಕು, ಅವ್ರು ಕೇಳಿದ ಕ್ವಶನ್ಗೆಲ್ಲನೂ ಉತ್ತರ ಕೊಡಬೇಕು. ಯಾವಾಗ ಏನೂ ಇಲ್ಲ ಅಂತ ಹೇಳಿದ್ರೆ ಬಹಿರಂಗವಾಗಿ ಬಂದು ಕೂತ್ಕೊಂಡು ಅದನ್ನ ನಾನು ಆಪೋಸಿಟ್ ಮಾಡಿ ನಾನೇ ಮಾಡಿಸಿದ್ದೀನಿ ಅಂತೀರೋ, ಇಲ್ಲ ಇನ್ನೊಬ್ರು ಮಾಡಿಸಿದ್ದೀನಿ, ಮೋದಿ ಅವರು ಮಾಡಿಸಿದ್ದೀನಿ ಅಂತ ಹೇಳ್ತಾ ಇದ್ರಲ್ಲ ನಿಮ್ಮ ಕಾರ್ಯಕರ್ತರಲ್ಲ ಅವನು, ಇವರೆಲ್ಲ ಸೇರ್ಕೊಂಡು ನನಗೆ ಮಾಡಿಸಿದ್ರು ಅಂತ ಬಿಟ್ಟು ಆವತ್ತು ಮಾತಾಡಿ. ನೀವೆಲ್ಲ ಕ್ಲೀನ್ ಚೀಟಾಗಿ ಬಂದು ಇದು ಮಾಡಿಕೊಂಡು ಪ್ರೂವ್ ಮಾಡ್ಕೊಂಡು ಬರಬೇಕು. ಇಲ್ಲ ನಿಮ್ಗೇನೋ ನಾನು ಮಾಡಿಸಿದ್ದೀನಿ ಅಂತ ಇಡಿ ಅಧಿಕಾರಿಗಳು ನಿಮ್ಗೇನೋ ಇದು ಕೊಟ್ಟಿರಾ, ಎಂಡಾರ್ಸ್ಮೆಂಟ್ ಏನಾದ್ರು ಕೊಟ್ಟಿದ್ದೀರಾ? ಏನಿಲ್ವಲ್ಲ ಹೇಳಿ ಸರ್.
ಅವ್ರೇನೋ ಎಂಡೋರ್ಸ್ಮೆಂಟ್ ಕೊಟ್ಟಿದ್ರೆ, ಮುನಿರಾಜು ಅವರೇ ಮಾಡಿಸಿದಾರೆ ಅಂತ ಹೇಳ್ಬಿಟ್ಟು ಎಂಡೋರ್ಸ್ಮೆಂಟ್ ಕೊಟ್ಟಿದ್ರೆ ತಂದು ಬಹಿರಂಗವಾಗಿ ಮಾಧ್ಯಮಕ್ಕೆ ತಿಳಿಸ್ಲಿ. ಅದು ಬಿಟ್ಬಿಟ್ಟು ಸುಮ್ಮನೆ ಇದು ಮಾಡಿದ್ರೆ, ನೇರವಾಗಿ ಆಪಾದನೆ ಮಾಡ್ಕೊಂಡು ಇಲ್ಲ ಇದು ಮಾಡ್ಕೊಂಡ್ರೆ ಒಂದ್ಸಲಿ ಒಂದು ಕೆಲಸ ಮಾಡೋಕೆ ಹೇಳಿ. ನೇರವಾಗಿ ಆಪಾದನೆ ಮಾಡಿದ್ರೆ ಇವರಾದರೂ ನನ್ನ ಹೆಸರು ಯಾವುದೋ ನಾನು ಕೇಸ್ ಹಾಕಿದ್ದೀನಿ ಅವ್ರ ಮೇಲೆ, ಈಗಾಗಲೇ ಕೇಸ್ ನಡೀತಾ ಇದೆ. ನಮ್ಮೂರಲ್ಲಿ ಯಾರೋ ಇನ್ನೊಬ್ಬ ಸಿ ಮುನಿರಾಜು ಅಂತ ಇದ್ರೆ, ಜಮೀನಿದ್ರೆ ಆತನ ಜಮೀನು ತಗೊಂಬಂದು ಕೇಸಲ್ಲಿ ಹಾಕಿದ್ದಾನೆ, ಇದು ಈತಂದೇ ಅಂತ ಹೇಳ್ಬಿಟ್ಟು. ನಿಮ್ಮ ಥರ ನಾನು ಯಾವುದೋ ಆ ಥರ ಹಾಕಿರೋದು ಯಾವುದೂ ಇಲ್ಲ. ನೀವಾದರೂ ನಂದು ಇನ್ನೊಬ್ರದ್ದು ಯಾವುದೋ ಆಸ್ತಿನ ತಗೊಂಬಂದು ನನ್ನ ಹೆಸರು ಇವ್ರದೇ ಇದು ಅಂತ ಹೇಳ್ಬಿಟ್ಟು ಹಾಕಿದ್ದೀರ, ಹಾಕೊಳ್ಳಿ, ಸಂತೋಷ. ಈಗ ಇದನ್ನ ಹಾಕಿ ಅಕಸ್ಮಾತ್ ನಿಮಗೆ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಇದು ಇಡಿ ಅವ್ರು ಬಂದು ಕೇಳಿದಾಗ ಅದಕ್ಕೆ ಉತ್ತರ ಕೊಡಿ. ಇದ್ರೆ ಇದ್ರೆ ಏನೋ ಅನುಭವಿಸ್ತೀರಾ, ಇಲ್ಲ ಅಂದ್ರೂ ಅನುಭವಿಸ್ತೀರಾ, ಅಷ್ಟೇ ಅಷ್ಟೇ ಅಲ್ವಾ, ಏನು ಇಲ್ವಲ್ಲ. ಅದರಿಂದ ದಯವಿಟ್ಟು ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಇವತ್ತಿಗೆ ನಾನು ವೈಯಕ್ತಿಕವಾಗಿ ನಿಮ್ಮ ಆಸ್ತಿಗಳ ಬಗ್ಗೆ ನನಗೆ ಎಷ್ಟೋ ಜನ ನಾನು ಬಂದಾಗಿಂದ ಕೊಡ್ತಾ ಇದ್ದಾರೆ, ಕಂಪ್ಲೇಂಟ್ಗಳು ಕೊಟ್ಟು ಅವ್ರು FIR ಕೂಡ ಹಾಕಿಲ್ಲ. ಅಂತ ಅಷ್ಟು ದಲಿತರು ನನ್ನ ಹತ್ರ ಬಂದಿದ್ದಾರೆ, ಮಾಧ್ಯಮದಲ್ಲೂ ಬಂದಿದೆ. ಸುಬ್ಬಾರೆಡ್ಡಿ ಅವರು ನಮ್ಮದು ಇದು ನಮ್ಮ ಮಶಾಣ ಇದು ಗೋರಿಗಳು ಹಾಕಿದ್ವಿ, ನಮ್ಮ ತಂದೆಯವರು ಅದನ್ನು ತಳ್ಳಿಬಿಟ್ಟಿದ್ದಾರೆ, ಮತ್ತು ಈ ಕಡೆ ನಮ್ಮ ಜಮೀನು ಕಿತ್ಕೊಂಡ್ಬಿಟ್ಟಿದ್ದಾರೆ ಅಂತ ಇವೆಲ್ಲ ಮಾತಾಡಿದ್ದಾರೆ. ನಾನು ಆವಾಗಲೂ ಕೂಡ ನಿಮ್ಮ ವಿರುದ್ಧವಾಗಿ ನಾನು ಅದನ್ನು ಎಲ್ಲೂ ಕೂಡ ಡಾಕ್ಯುಮೆಂಟು ತಗೊಂಡು ಬಹಿರಂಗ ಪಡಿಸೋಕ್ಕಾಗಲಿ ಪ್ರೆಸ್ ಮೀಟ್ ಮಾಡೋಕ್ಕಾಗಲಿ ಇವತ್ತಿಗೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಮಾತಾಡ್ತಾ ಇದ್ರೆ ನನ್ನ ಹತ್ರನೂ ಬೇಜಾನ್ ಇದ್ದಾವೆ. ನಾವೇನು ಕಣ್ಮುಚ್ಕೊಂಡಿದ್ದೀವಿ, ನೀವೇನೋ ಅನ್ಕೊಂಡಿರ್ಬೋದು ಕಣ್ಮುಚ್ಕೊಂಡಿದ್ದಾರೆ ಯಾರೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ನೀವು ಎಲ್ಲೆಲ್ಲ ಆಸ್ತಿಗಳು ಬಾಗೇಪಲ್ಲಿಯಲ್ಲಿ ಎಷ್ಟು ಜನ ದರಖಾಸ್ತಲ್ಲಿ ಗ್ರಾಂಟ್ಗಳು ಮಾಡಿಸಿದ್ರೆ ಅವ್ರದ್ದು ಮತ್ತೆ ಲೀಸ್ ಬಿಡ್ ಮುಗಿದಿಲ್ಲ ಅಂದ್ರೂ ಕೂಡ ಎಷ್ಟು ನೀವು ಇದು ಮಾಡಿದ್ರ ಅಂತಲೂ ಎಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ ಜನರು, ಎಲ್ಲ ಅವರೇ ಕೊಡ್ತಾರೆ, ನಿಮ್ಮ ಜೊತೆಲಿರೋರೇ ಕೊಡ್ತಾರೆ. ಅದನ್ನ ಫಸ್ಟ್ ಸರ್ ಮಾಡ್ಕೊಳ್ರಿ, ನಿಮ್ಮ ಜೊತೆಲಿರೋರಿಗೆಲ್ಲ ಹೇಳ್ತಿರಲ್ಲ ಅದನ್ನ ಸರ್ ಮಾಡ್ಕೊಳ್ರಿ ಫಸ್ಟು. ನನ್ನ ಮೇಲೆ ಆರೋಪ ಮಾಡೋ ಬದಲು ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರೋರು ಮಂತ್ರಿ ಆಗ್ಬೇಕಾಗಿರೋದು ನೀವು ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ, ಬಿಜೆಪಿಲೆಲ್ಲ. ಆ ಬಿಜೆಪಿ ಪಕ್ಷದಲ್ಲಿ ಏನಾದ್ರು ಮಂತ್ರಿ ಆಗಂಗಿದ್ರೆ ನನಗೇನೋ ಕಾಂಪಿಟೇಟರ್ ಅನ್ಬೋದು. ನೀವು ಆಗೋದು ಕಾಂಗ್ರೆಸ್ ಪಕ್ಷದಲ್ಲಿ, ನೀವು ಮಂತ್ರಿ ಆದ್ರೇನು ನನಗೇನು ಇಲ್ಲ, ಮುಖ್ಯಮಂತ್ರಿ ಆಗ್ಬಿಡ್ರಿ, ಬೇಡ ಅನ್ನಲ್ಲ ನಾನು. ಸಿದ್ದರಾಮಯ್ಯ ನಿಲ್ಲಿಸ್ಬಿಟ್ಟು ನೀವೇ ಕೂತ್ಕೊಳ್ಳಿ, ಬೇಡ ಅಂದ್ರೆ ನಿಮ್ಮ ಪಕ್ಷದಲ್ಲಿ ತಾನೇ ಮಾಡ್ತಾರೆ, ನಮ್ಮ ಪಕ್ಷದಲ್ಲಿ ಮಾಡಲ್ವಲ್ಲ ನಿಮ್ಮನ್ನ. ಅದನ್ನ ನಿಮ್ಮ ಪಕ್ಷದಲ್ಲಿ ಮಂತ್ರಿ ತಪ್ಪಿಸ್ಬೇಕು ಅಂತ ಯಾರೋ ಓಡ್ತಾ ಇದ್ರೆ ಅವ್ರನ್ನ ಫಸ್ಟ್ ಸರಿ ಮಾಡ್ಕೊಳ್ರಿ, ಆಮೇಲೆ ನನ್ನ ಮೇಲೆ ಮಂತ್ರಿ ಆಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೊಟ್ಟೆ ಊರಿಗೆ ಅವರು ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಆಮೇಲೆ ನನ್ನ ಮೇಲೆ ಹೇಳ್ಬೋದು, ತೊಂದರೆ ಏನಿಲ್ಲ.